ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಗಳಿಗೆ ಬುದ್ಧಿ ಮಾತು ಹೇಳುವ ಜಾನಪದ ಗೀತೆಯನ್ನು ಹಾಡ್ತಾ ಇದ್ದೇನೆ. ಹಾಗಾಗಿ ಈ ಗೀತೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಕನ್ನಡಿಯ ಕೈ ತಪ್ಪಿ ಹನ್ನೆರಡು ಚೂರಾಗಿ, ಹೆಣ್ಣಿನ ಮನಸ್ಸು ಎರಡಾಗಿ, ಹೆಣ್ಣಿನ ಮನಸ್ಸು ಎರಡಾಗಿ, ದಾಳಿಂಬೆ ಹಣ್ಣಾದರೇನೋ ಸುಖವಿಲ್ಲ. ಕನ್ನಡಿಯ ಕೈ ತಪ್ಪಿ ಹನ್ನೆರಡು ಚೂರಾಗಿ, ಹೆಣ್ಣಿನ ಮನಸ್ಸು ಎರಡಾಗಿ, ಹೆಣ್ಣಿನ ಮನಸ್ಸು ಎರಡಾಗಿ, ದಾಳಿಂಬೆ ಹಣ್ಣಾದರೇನೋ ಸುಖವಿಲ್ಲ. ಹತ್ತಿಯ ಮರಕಿತ್ತು ನೆಡುವಾರುಂಟೆ, ಹತ್ತಿಲ್ಲದ ಮನೆಗೆ ಗೌರಿಯ, ಹತ್ತಿಲ್ಲದ ಮನೆಗೆ ಗೌರಿಯ ಕೊಟ್ಟರೆ ಒಪ್ಪ ಇನ್ಯಾರೋ ಕಲಿಸೋರು. ಮಾವಿನ ಮರ ಕೇಳಿ ನಡುವರೆ ನಯ್ಯ, ಮಾವಿಲ್ಲದ ಮನೆಗೆ ಗೌರಿಯ, ಮಾವಿಲ್ಲದ ಮನೆಗೆ ಗೌರಿಯ ಕೊಟ್ಟರೆ ಆಯ ಇನ್ಯಾರೋ ಕಲಿಸೋರು. ಕನ್ನಡಿಯ ಕೈ ತಪ್ಪಿ ಹನ್ನೆರಡು ಚೂರಾಗಿ, ಹೆಣ್ಣಿನ ಮನಸ್ಸು ಎರಡಾಗಿ, ಹೆಣ್ಣಿನ ಮನಸ್ಸು ಎರಡಾಗಿ, ದಾಳಿಂಬೆ ಹಣ್ಣಾದರೇನೂ ಸುಖವಿಲ್ಲ. ಅತ್ತೆ ಮಾವರ ಪಾದ, ತಂದೆ ತಾಯರ ಪಾದ, ಮತ್ತೆ ಗಂಡನ ಶ್ರೀಪಾದ, ಮತ್ತೆ ಗಂಡನ ಶ್ರೀಪಾದ ನೆನೆದರೆ ಬೆನ್ನ ಎಂದಿಹುದೋ ಕೈಲಾಸ. ಮಾತ್ಗಂಟಿ ಮಗಳಲ್ಲ, ತಾಟ್ಗತ್ತಿ ಸೊಸೆಯಲ್ಲ, ತೂಪರದ ಚಕ್ಕೆ ಒಲೆಗಲ್ಲ, ತೂಪರದ ಚಕ್ಕೆ ಒಲೆಗಲ್ಲ, ತವರಿಗೆ ಮಾತು ತಂದೋಳು ಮಗಳಲ್ಲ. ಕನ್ನಡಿಯ ಕೈ ತಪ್ಪಿ ಹನ್ನೆರಡು ಚೂರಾಗಿ, ಹೆಣ್ಣಿನ ಮನಸ್ಸು ಎರಡಾಗಿ, ಹೆಣ್ಣಿನ ಮನಸ್ಸು ಎರಡಾಗಿ, ದಾಳಿಂಬೆ ಹಣ್ಣಾದರೇನೋ ಸುಖವಿಲ್ಲ.
ನೆರೆಮಾನೆ ಸಿರಿದೇವಿ ನೀನಾಗು ನನ್ನ ಮಗಳೇ, ಮನೆಯೋಳು ಭೇದ ಬಗೆಬೇಡ, ಮನೆಯೋಳು ಭೇದ ಬಗೆಬೇಡ ಕಂದವ್ವ, ತುಂಬಿದ ಮನೆಯ ಒಡಿಬ್ಯಾಡ, ತುಂಬಿದ ಮನೆಯ ಒಡಿಬ್ಯಾಡ. ಕನ್ನಡಿಯ ಕೈತಪ್ಪಿ ಹನ್ನೆರಡು ಚೂರಾಗಿ ಹೆಣ್ಣಿನ ಮನಸ್ಸು ಎರಡಾಗಿ, ಹೆಣ್ಣಿನ ಮನಸ್ಸು ಎರಡಾಗಿ, ದಾಳಿಂಬೆ ಹಣ್ಣಾದರೇನು ಸುಖವಿಲ್ಲ, ಹಣ್ಣಾದರೇನು ಸುಖವಿಲ್ಲ, ಹಣ್ಣಾದರೇನು ಸುಖವಿಲ್ಲ. ಧನ್ಯವಾದಗಳು, ನಮಸ್ಕಾರ.